ನಮಸ್ಕಾರ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನೆಲ್ಗೆ ಸ್ವಾಗತ. ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಧುತ್ತರಗಾಂವ್ ಗ್ರಾಮದಲ್ಲಿ ಕ್ಷುಲ್ಲಕ ಕಾರಣಕ್ಕಾಗಿ ಹನುಮಂತರಾಯ್ ಜಮಾದಾರ್ ಅವರ ಮೇಲೆ ಗಂಭೀರವಾಗಿ ಹಲ್ಲೆ ಮಾಡಲಾಗಿದೆ. ಈ ಕುರಿತು ಒಂದು ವರದಿ. ಕ್ಷುಲ್ಲಕ ಕಾರಣಕ್ಕೆ ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಧುತ್ತರಗಾಂವ್ ಗ್ರಾಮದಲ್ಲಿ ಹನುಮಂತರಾಯ್ ಜಮಾದಾರ್ ಎಂಬುವವರ ಮೇಲೆ ಹಲ್ಲೆಯಾಗಿದ್ದು, ಇದೇ ಕಾರಣ ಅವರು ಚಿಕಿತ್ಸೆಗಾಗಿ ಯುನೈಟೆಡ್ ಆಸ್ಪತ್ರೆಗೆ ದಾಖಲಾಗಿದ್ದು, ಅವರು ಸದ್ಯದಲ್ಲಿ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದು, ಇನ್ನೂ ಹೆಚ್ಚಿನ ಚಿಕಿತ್ಸೆಗಾಗಿ ಹೈದರಾಬಾದ್ನ ಆಸ್ಪತ್ರೆಗೆ ಹೋಗಬೇಕಾಗಿದೆ. ಆದರೆ ಅವರು ಆರ್ಥಿಕವಾಗಿ ಸದೃಢರಿಲ್ಲದ ಕಾರಣ ದಯಾಳುಗಳಾದ ಜಮಾದಾರ್ ಸಮಾಜದ ಮುಖಂಡರುಗಳು, ಇತರ ಯಾವುದೇ ಪಕ್ಷದ ಮುಖಂಡರುಗಳು ಆರ್ಥಿಕವಾಗಿ ಸಹಾಯ ಮಾಡಲು ವಿನಂತಿಸುತ್ತಿರುವ ಲಚ್ಚಪ್ಪ ಜಮಾದಾರ್.
ಬಂಧುಗಳೇ, ಸ್ವಲ್ಪ ಬರ್ರಿ, ಸುಮ್ಮ ಒಂದು ಮಾತು ಹೇಳ. ಈ ಸಂದರ್ಭದಲ್ಲಿ ನಾನು ನನ್ನ ಕೈಲಾದಷ್ಟು ಹಣ ಸಹಾಯವನ್ನ ಮಾಡ್ತಾ ಇದ್ದೇನೆ. ಇಂಥ ಒಂದು ನೋವಿನ ಸಂದರ್ಭದಲ್ಲಿ ತಾವು ಕೂಡ ತಮ್ಮಿಂದ ಆದಷ್ಟು ಹಣ ಸಹಾಯ ಮಾಡಬೇಕಂತ ನಾವು ವಿನಂತಿ ಮಾಡ್ಕೋತಾ ಇದ್ದೇನೆ. ಧನ್ಯವಾದಗಳು. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ಇವತ್ತೇನು ಅಲ್ಲೇ ಯಾಗಿರುವಂತ ಹನುಮಂತ ಜಮಾದಾರ್ ಇವರ ಸ್ವಂತ ಸಹೋದರ ಸಂತೋಷ್ ಇವರ ಒಂದು ಮೊಬೈಲ್ ನಂಬರನ್ನ ನಾನು ಈ ಮೂಲಕ ತಮಗೆ ಹೇಳ್ತಾ ಇದ್ದೇನೆ. ಆ ಒಂದು ನಂಬರ್ಗೆ ಫೋನ್ ಪೇ ಇದೆ, ಅಕೌಂಟ್ ಪೇ ಇದೆ. ಆ ನಂಬರಿಗೆ ನಿಜವಾಗಲೂ ಸಹಾಯ ಮಾಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಂಡು ಈ ನಂಬರ್ ಹೇಳ್ತಾ ಇದ್ದೇನೆ. Eight zero seven three double zero nine five double nine. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, eight zero seven three double zero nine five double nine. ಈ ಒಂದು ಫೋನ್ಪೇ ನಂಬರಿಗೆ ಆದಷ್ಟು ಬೇಗ ಹಣ ಸಹಾಯ ಮಾಡಿ ಈ ಒಂದು ಬಡ ಕುಟುಂಬದ.